ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಮಕ್ಕಳ ಜೊತೆ ಒಂದು ಡೇ ಔಟ್ ಅಂತಲೇ ಹೇಳ್ಬೋದು. ಕೆಲಸ ಅದು ಇದು ಅಂತ ಡೈಲಿ ಫುಲ್ ಬ್ಯುಸಿಯಾಗಿ ಹೋಗಿರ್ತೀವಿ, ಮಕ್ಕಳಿಗೆ ಅಂತ ಟೈಮ್ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಹಂಗಾಗಿ ವಾರಕ್ಕೆ ಒಂದು ದಿನ ಆದರೂ ಅವ್ರ ಜೊತೆಲಿದ್ದು ಅವ್ರ ಜೊತೆ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಇವತ್ತು ನಾನು ಮತ್ತು ನಮ್ಮ ಮನೆಯವರು, ಮಕ್ಕಳು ಮತ್ತು ಅಣ್ಣ ಕೂಡ ಊರಿಂದ ಬಂದಿದ್ದ, ಎಲ್ಲರೂ ಇವತ್ತು ಒಂದು ಡೇ ಔಟ್ ಹೋಗಿ ಬರೋಣ ಅಂತ ಹೊರಟ್ವಿ. ಹೋಗ್ಬೇಕಾದ್ರೆ ಹಾಗೆ ಆನ್ the ವೇಯಲ್ಲಿ ಮದ್ದೂರಲ್ಲಿ ಟಿಫನ್ನ ಮಾಡ್ಕೊಂಡ್ವಿ. ಮದ್ದೂರು ಮಂಡ್ಯ ಸೈಡ್ ಬಂದ್ವಿ ಅಂದರೆ ಮದ್ದೂರು ವಡೆ ತಿಂದಲೇ ಮಿಸ್ ಮಾಡೋಂಗೇ ಇಲ್ಲ, ನಮಗಂತೂ ತುಂಬಾ ಇಷ್ಟ. ಹಂಗಾಗಿ ತಿನ್ಕೊಂಡು ನಾವಿವಾಗ ಹೋಗ್ತಾ ಇರೋದು ಬಂದು ಮುತ್ತತ್ತಿಗೆ. ಏನಕ್ಕೆ ಮುತ್ತತ್ತಿಗೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಮನೆಯವರ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಹದಿನೈದು ವರ್ಷದ ಹಿಂದೆ ಅವ್ರು ಒಂದ್ಸಲ ಬಂದಿದ್ರಂತೆ, ತುಂಬ ಚೆನ್ನಾಗಿದೆ, ಹೋಗಿ ಬರೋಣ ಅಂತ ತುಂಬ ದಿನದಿಂದ ಹೇಳ್ತಿದ್ರು, ಬಟ್ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಫೈನಲಿ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೀವಿ. ಮುತ್ತತ್ತಿ ಆಂಜನೇಯ ತುಂಬಾ ಪವರ್ಫುಲ್ ಗಾಡ್ ಅಂತ ಹೇಳ್ತಾರೆ. ಏನಾದರೂ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಎಲ್ಲ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ನಮ್ಮ ರಾಜ್ಕುಮಾರ್ ಏನಿದ್ದಾರೆ ಅವರು ಈ ಒಂದು ದೇವರ ಆಶೀರ್ವಾದದಿಂದಾನೇ ಹುಟ್ಟಿದ್ದು ಅಂತ ಕೂಡ ಹೇಳ್ತಾರೆ. ಅವರ ರಾಜ್ಕುಮಾರ್ ಅವರು ತಿಂಗಳಿಗೆ ಒಂದ್ಸಲ ಅಮಾವಾಸ್ಯೆ ಆ ಟೈಮಲ್ಲಿ ಈ ದೇವಸ್ಥಾನದಲ್ಲಿ ಬಂದು ಉಳ್ಕೊಂಡು ಇಲ್ಲೇ ಇದ್ದು ಎದ್ದು ಬೆಳಗ್ಗೆ ಎದ್ದು ದೇವ್ರ ದರ್ಶನ ಮಾಡಿಕೊಂಡು ಇಲ್ಲೆಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ಹೋಗ್ತಿದ್ರಂತೆ. ಈ ಥರ ಇವಾಗಲೂ ಕೂಡ ನಡೀತಾ ಇದೆ. ಬಟ್ ಮೊದ್ ಹದಿನೈದು ವರ್ಷದಿಂದ ಇದ್ದಿದ್ದಕ್ಕೂ ಇವಾಗ ತುಂಬಾ ಚೇಂಜಸ್ ಆಗಿದೆ ಅಂತ ನಮ್ಮ ಮನೆಯವ್ರು ಹೇಳ್ತಿದ್ರು. ಪ್ರತಿಯೊಂದು ಜಾಗನೂ ಅಷ್ಟೇ ಅಲ್ವಾ, ಒಂದು ತಿಂಗಳು ಎರಡು ತಿಂಗಳಿಗೆ ಎಷ್ಟೋ ಚೇಂಜಸ್ ಆಗುತ್ತೆ. ಅಂಥದ್ರಲ್ಲಿ ಹದಿನೈದು ವರ್ಷ ಆದಮೇಲೆ ಬರ್ತಿರೋದು ತುಂಬಾ ಚೇಂಜಸ್ ಆಗೇ ಆಗಿರುತ್ತೆ. ವೆದರ್ ಅಂತೂ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲ ಬೆಟ್ಟಗಳನ್ನ ಹತ್ಬೇಕು, ದೇವಸ್ಥಾನಗಳಿಗೆಲ್ಲ ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ಬೆಟ್ಟಗಳನ್ನ ಹತ್ಕೊಂಡು ಹೋಗೋ ಥರ ಇರುತ್ತೆ. ಬಟ್ ಈ ದೇವಸ್ಥಾನಕ್ಕೆ ನಾವು ಹೋಗ್ಬೇಕಂದ್ರೆ ಇಲ್ಲಿ ಬೆಟ್ಟನ ಇಳ್ಕೊಂಡು ಬರಬೇಕು, ಯಾಕಂದರೆ ತುಂಬಾ ಡೌನಲ್ಲಿ ದೇವಸ್ಥಾನ ಇರುವಂಥದ್ದು. ಹಾಗೆ ಕಾವೇರಿ ನದಿ ದಡದಲ್ಲಿ ಈ ಒಂದು ದೇವಸ್ಥಾನ ಇರೋದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಮ್ಮ ಕುಣಿಗಲ್ಲಿಂದ ಇದೊಂದು ನೂರ ಆರು ಕಿಲೋಮೀಟರ್ ಏನೋ ತೋರಿಸುತ್ತೆ. ಆಲ್ಮೋಸ್ಟ್ ಒಂದು two to three hours journey ಆಗುತ್ತೆ. ನಾವು ಯಾವ ಫಾಸ್ಟಲ್ಲಿ ಹೋಗ್ತೀವೋ ಅದ್ರ ಮೇಲೆ ಹೋಗ್ಬೇಕಾದ್ರಂತೂ ಅಲ್ಲಿಂದ ಬಂದಿದ್ದು ದೂರ ಅನ್ನಿಸ್ಲಿಲ್ಲ. ಇಲ್ಲಿ ಒಂದು ಟ್ವೆಂಟಿ ಕಿಲೋಮೀಟರ್ ಅಂತೂ ಸಿಕ್ಕಾಪಟ್ಟೆ ಕೋತಿಗಳಿತ್ತು. ಅವುಗಳನ್ನ ದಾಟ್ಕೊಂಡು ಹೋಗೋದೇ ಸ್ವಲ್ಪ ಕಷ್ಟ ಅನಿಸ್ತು, ಯಾಕಂದರೆ ರೋಡಲ್ಲೆಲ್ಲ ಬಂದು ಕೂತ್ಕೊಂಡ್ಬಿಟ್ಟಿದ್ವು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮತ್ತು ಇವಾಗ ಬನ್ನಿ ಒಳಗಡೆ ಹೋಗೋಣ. ಹೇಗಿದೆ ದೇವಸ್ಥಾನ, ದೇವಸ್ಥಾನ ಸುತ್ತಮುತ್ತ ಎಲ್ಲ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಆರಾಮಾಗಿ ಒಂದು ದಿನ ಯಾರಾದರೂ ಈ ಥರ ಹೋಗ್ಬೇಕಂತ, ನೇಚರ್ನ ನಾವು ಎಂಜಾಯ್ ಮಾಡಬೇಕಂತ ಇಷ್ಟ ಇರೋರು ಖಂಡಿತ ಹೋಗಿ ಬರ್ಬೋದು. ಹಾಗೆ ದೇವ್ರ ದರ್ಶನ ಕೂಡ ಮಾಡ್ಕೊಂಡು ಬರ್ಬೋದು. ನೋಡಿ ಎಂಟ್ರೆನ್ಸ್ ಈ ಥರ ಇದೆ. ಒಳಗಡೆ ಬಂದರೆ ದೇವಸ್ಥಾನ ಚಿಕ್ಕದಾಗೇ ಇದೆ, ಬಟ್ ಒಳಗಡೆ ಹೋದರೆ ಸಿಕ್ಕಾಪಟ್ಟೆ ಜನ ಇದ್ರು, ಕ್ಯೂ ನಿಂತ್ಬಿಟ್ಟಿದ್ರು ಎಲ್ಲ ದರ್ಶನಕ್ಕೆ. ನಾವು ಫಸ್ಟು ಅಲ್ಲಿ ನದಿ ಹತ್ರ ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಬರೋಣ ಅಂತ ಈಗ ಹೋಗ್ತಾ ಇದ್ದೀವಿ.
ಆ ಕಾವೇರಿ ನದಿ ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು, ಏನೋ ಒಂದು ಫೀಲಿಂಗ್ ಅಂತಲೇ ಹೇಳ್ಬೋದು. ಅಲ್ಲಿಯ ವೈಬ್ಸೇ ಬೇರೆ ಥರ. ನೋಡ್ತಿರ್ಬೋದು ನೀವು, ದಡದಲ್ಲಿ ಎಷ್ಟೊಂದು ಜನ ಆಲ್ರೆಡಿ ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಅಲ್ಲೇ ರೆಂಟಿಗೆ ಪಾತ್ರೆಗಳು, ಸ್ಟವ್ವು ಎಲ್ಲ, ಒಲೆ ಅಡುಗೆ ಮಾಡ್ತೀವಿ ಅಂದರೆ ಸೌದೆಗಳು ಕೂಡ ಎಲ್ಲ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೊಬೋದು. ಅಂದರೆ ಈ ದೇವ್ರಿಗೆ ಹರಕೆಗಳೇನಾದರೂ ಇತ್ತು ಅಂದರೆ ಬಂದು ಎಷ್ಟೊಂದು ಜನ ಇಲ್ಲಿ ಅಡುಗೆಗಳನ್ನೂ ಕೂಡ ಎಲ್ಲ ಮಾಡಿ ಊಟ ಬಡಿಸಿ ಅವರು ಊಟ ಮಾಡ್ಕೊಂಡು ಹೋಗ್ತಾರಂತೆ. ನಮಗೆ ಆ ಥರ ಪ್ಲ್ಯಾನ್ ಏನಿರಲಿಲ್ಲ, ನಾವು ಜಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದಷ್ಟೇ. ಹಾಗೆ ರಾಜಕುಮಾರ್ ಅವರ ಮನೆ ದೇವ್ರು ಕೂಡ ಆಗಿರೋದ್ರಿಂದ ಅದೇನೋ ಒಂಥರ ನಮಗೂ ಕೂಡ ಏನೋ ಒಂದು ಫೀಲಿಂಗ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ನದಿ ದಡದಲ್ಲಿ ಮಕ್ಕಳು ಕೂಡ ಒಂದು ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡಿದ್ರು. ಹಾಗೆ ನೀರು ಕೂಡ ಅಷ್ಟೇ, ನೀವು ನೋಡಿ ಎಷ್ಟು ಕ್ಲೀನಾಗಿದೆ ಅಂದರೆ ಕಲ್ಲುಗಳು ಸುಕ್ ಸಿಕ್ಕಾಪಟ್ಟೆ ಇತ್ತು ದಡದಲ್ಲೆಲ್ಲ. ಆ ಕಲ್ಲುಗಳು ಜಾಸ್ತಿ ಇರೋದ್ರಿಂದ ನೀರು ಕ್ಲೀನಾಗಿತ್ತು ಅಂತ ಅನಿಸುತ್ತೆ. ಮಣ್ಣು ಜಾಸ್ತಿ ಇತ್ತಂದರೆ ಆಲ್ಮೋಸ್ಟ್ ಮಣ್ಣೆಲ್ಲ ನೀರು ಜೊತೆ ಮಿಕ್ಸ್ ಆಗಿ ಸ್ವಲ್ಪ ಕೊಳೆ ಗಲೀಜಾದಂಗೆ ಅನಿಸ್ತಿರುತ್ತೆ, ನೀರಿಗೆ ಇಳಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಬೀಚ್ ಸೈಡೆಲ್ಲ ಇರುತ್ತಲ್ಲ ಆ ಥರ ಇರಲಿಲ್ಲ ಇದು. ನದಿ ಆಗಿರೋದ್ರಿಂದ ಅಂದರೆ ನೀರು ತುಂಬಾ ಫೋರ್ಸಾಗಿ ಹರಿತಾ ಇದೆ. ತಮಿಳ್ನಾಡಿಗೆ ಹೋಗಿ ಸೇರುತ್ತಂತೆ ಇದು ನೀರು. ಡೆಡ್ ಎಂಡ್, ದೇವಸ್ಥಾನ ಬಿಟ್ಟು ಮುಂದಕ್ಕೆ ಏನೂ ಇಲ್ಲ, ನದಿ ಹೋಗುತ್ತೆ ಅಷ್ಟೇ. ಬಟ್ ನಿಜವಾಗ್ಲೂ ಆ ಒಂದು ಒಂದು ಟೈಮಲ್ಲಿ ನಿಜವಾಗ ಬಿಸಿಲು ಕೂಡ ಇತ್ತು ಮೇಲೆ, ಮತ್ತು ಕೆಳಗಡೆ ನೀರು ಮಾತ್ರ ತುಂಬಾ ತಣ್ಣಗೆ ಚೆನ್ನಾಗಿತ್ತು. ನಾವು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೀರಲ್ಲೆಲ್ಲ ಆಟ ಆಡ್ಕೊಂಡು ಫೋಟೋ ವೀಡಿಯೋಸ್ ಎಲ್ಲ ತಕ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಆಲ್ರೆಡಿ ದರ್ಶನಕ್ಕೆ ಸಿಕ್ಕಾಪಟ್ಟೆ ಜನ ನಿಂತ್ಬಿಟ್ಟಿದ್ರು. ಒಂದು ಸ್ವಲ್ಪ ಕಡಿಮೆ ಆಗಲಿ, ಅಂದರೆ ಮಧ್ಯಾಹ್ನ ಮೇಲೆ ಸ್ವಲ್ಪ ಜನ ಕಡಿಮೆ ಆಗ್ತಾರೆ ಅಂದ್ಕೊಂಡು ಆಮೇಲೆ ನಿಧಾನಕ್ಕೆ ಹೋಗೋಣ ಅಂತ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಒಂದು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮಕ್ಕಳಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟರು. ನೀವು ನೋಡ್ತಿರ್ಬೋದು ಇಲ್ಲಿ ನನ್ನ ಮಗ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ ಅಂತ. ತುಂಬ ಕಡಿಮೆ ಈ ಥರ ಎಲ್ಲೂ ಜಾಸ್ತಿ ಕರ್ಕೊಂಡು ಹೋಗಿಲ್ಲ, ಹಂಗಾಗಿ ಆಟ ಎಲ್ಲ ಆಡಿದ್ಕೊಂಡು ಬಂದಮೇಲೆ ಸ್ವಲ್ಪ ಟಯರ್ಡ್ ಆಗಿದ್ರಲ್ಲ, ಎಳ್ನೀರು ಬೇಕಂತ ಕೇಳಿದ್ರು. ಎಳ್ನೀರಷ್ಟೇ ತುಂಬಾ ಚೆನ್ನಾಗಿತ್ತು. ಇಲ್ಲೆಲ್ಲೂ ಸುತ್ತಮುತ್ತ ಸಿಗೋದೇ ಇಲ್ಲ ಅಂತ ಹೇಳ್ತಿದ್ರು, ಬಟ್ ಚೆನ್ನಾಗಿ ಸಿಕ್ತು ನಮಗೆ. ಅದನ್ನು ಕುಡ್ಕೊಂಡಾಗೆ ಇವಾಗ ನಾವು ದೇವಸ್ಥಾನದ ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆ ಲೈನ್ ಅಲ್ಲಿ ನಿಂತ್ಕೋಬೇಕು, ಒಂದು ತ್ರೀ ಫೋರ್ ಲೈನ್ ಇರುತ್ತೆ. ಬಟ್ ಬೇಗನೆ ದರ್ಶನ ಆಯಿತು. ತುಂಬ ಜನ ಬಂದಿದ್ರು, ತುಂಬ ದೂರ ದೂರದಿಂದ ಎಲ್ಲ ಬಂದು ಇಲ್ಲಿ ದೇವರ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅಂತ ಕೇಳ್ಪಟ್ಟೆ ನಾನು ಕೂಡ. ಹಾಗೆ ತುಂಬಾ ಪವರ್ಫುಲ್ ಅಂತ ಕೂಡ ಹೇಳ್ತಾರೆ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಆಂಜನೇಯ ಮೂರ್ತಿಗಳನ್ನೆಲ್ಲ ಇಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಒಂಥರ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಆಂಜನೇಯನ ದೇವಸ್ಥಾನಕ್ಕೆ ತುಂಬ ಕಡೆ ಹೋಗಿದ್ದೀವಿ, ಬಟ್ ಇಲ್ಲಿ ಬಂದಾಗ ಒಂಥರ ಏನೋ ನಮಗೂ ಕೂಡ ಪಾಸಿಟಿವ್ ವೈಬ್ಸ್ ಅಂತ ಫೀಲ್ ಆಯಿತು. ಹಾಗೆ ಪೂಜೆ ಕೂಡ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಮಗ ಹಂಗೆ ಯಂತ್ರ ಕಟ್ಟಿಸ್ತಾ ಇದ್ದೀವಿ. ಗಂಡು ಮಕ್ಕಳಿಗೆ ಆಂಜನೇಯನ ಆಶೀರ್ವಾದ ತುಂಬಾ ಬೇಕಾಗುತ್ತೆ. ಹಂಗೆ ತುಂಬ ದಿನ ಆದಮೇಲೆ ಈ ಥರ ಹೊರಗಡೆ ಬಂದಿದ್ದು ನನಗೂ ಕೂಡ ಖುಷಿ ಆಗ್ತಿತ್ತು. ಹಾಗೆ ಮಕ್ಕಳು ಕೂಡ ಅಷ್ಟೇ ತುಂಬಾ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅವ್ರಿಗೆ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆದರೆ ಎಲ್ಲೂ ಹೋಗೋದಕ್ಕಾಗಲ್ಲ. ನನಗೂ ಕೂಡ ಇನ್ನು ವೆಡ್ಡಿಂಗ್ ಸೀಸನ್ ಎಲ್ಲ ಮತ್ತೆ ಶುರುವಾದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು, ಹಾಗೆ ನಾನು ನೆಕ್ಸ್ಟ್ ವೀಕಲ್ಲಿ ಕೇರಳಗೆ ಹೋಗಬೇಕಿತ್ತು, ಪ್ರೀ ವೆಡ್ಡಿಂಗ್ ಶೂಟ್ ಇತ್ತು ಅಂದ್ಬಿಟ್ಟು ಆವಾಗ ಬೇಜಾರು ಮಾಡ್ಕೊತಾರೆ ನಮ್ಮ ಮಕ್ಕಳು. ಅವ್ರಿಗೂ ಕೂಡ ಒಂದು ಸ್ವಲ್ಪ ಚೇಂಜಸ್ ಬೇಕಲ್ಲ, ಹಾಗಾಗಿ ಒನ್ ಡೇ ಈ ಥರ ಎಲ್ಲರೂ ಕರ್ಕೊಂಡೋಗಿ ಬಂದರೆ ಖುಷಿ ಪಡ್ತಾರೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಇವತ್ತು ನಾವು ಬಂದಿದ್ದು.
ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹೊರಗಡೆ ಬಂದಮೇಲೆ ಹಸುಗಳಿತ್ತು. ಏನೋ ಒಂಥರ ಖುಷಿ ಆಗುತ್ತೆ ಮಾತಾಡ್ಸೋದಕ್ಕೆ. ಮೂಕ ಪ್ರಾಣಿಗಳನ್ನ ನೋಡಿದ್ರೇ ಒಂಥರ ಖುಷಿ ಆಗುತ್ತೆ. ಅಲ್ಲಿ ದೇವಸ್ಥಾನ ಸುತ್ತಮುತ್ತ ತುಂಬ ಇದ್ವು ಈ ಥರ ಹಸುಗಳೆಲ್ಲ. ಹಾಗೆ ಜಿಂಕೆಗಳು ಕೂಡ ಇತ್ತು. ಆಲ್ಮೋಸ್ಟ್ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಜಿಂಕೆಗಳು ಕೂಡ ಇತ್ತು. ನಾವು ನೋಡೋಕೆ ಸಿಕ್ತು, ಬಟ್ ವೀಡಿಯೋ ಮಾಡೋ ಅಷ್ಟರಲ್ಲಿ ಎಲ್ಲ ಒಳಗಡೆ ಹೊರಟೋದ್ವು. ಮತ್ತು ಅಲ್ಲಿಂದ ನಾವು ಬರಬೇಕಾದ್ರೆ ಊಟದ ಟೈಮ್ ಕೂಡ ಆಗಿತ್ತು. ಹಾಗೆ ಅಲ್ಲೇ ಗೌಡ್ರ ಮನೆ ಬಾಡೂಟ ಅಂತ ಒಂದು ಹೋಟೆಲ್ ಕಾಣಿಸ್ತು. ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಹೋದ್ವಿ. ಬಟ್ ತುಂಬಾ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಯಾವುದಾದ್ರೂ ಫಂಕ್ಷನ್ಗಳಲ್ಲೆಲ್ಲ ಊಟ ಮಾಡ್ತೀವಲ್ಲ, ಆ ಥರ ಒಂದು ಟೇಸ್ಟ್ ಸಿಕ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ನಾವು ನೆಕ್ಸ್ಟು ಬಂದಿದ್ದು ಗಾಜನೂರು ಅಂತ. ಗಾಜನೂರು ಅಂದರೆ ಎಲ್ಲರಿಗೂ ಅಂದ್ಕೊತೀವಿ ರಾಜ್ಕುಮಾರ್ ಅವರ ಊರು ಅಂತ. ನಾವು ಕೂಡ ಅದೇ ಥರ ಅಂದ್ಕೊಂಡು ರಾಜ್ಕುಮಾರ್ ಅವ್ರ ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಅಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಗಾಜನೂರು ಅನ್ನೋದು ಇನ್ನೊಂದಿದೆ, ಇದು ರಾಜ್ಕುಮಾರ್ ಅವರ ಊರಲ್ಲ ಅಂತ. ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಯಾಕಂದರೆ ನಮಗೂ ಅಷ್ಟು ಐಡಿಯಾ ಇರಲಿಲ್ಲ. ಅಲ್ಲಿಯ ಲೋಕಲ್ ಪೀಪಲ್ಸ್ ಹೇಳಿದ್ರು ಇದೆಲ್ಲ ರಾಜ್ಕುಮಾರ್ ಅವರ ಊರು, ಇನ್ನೊಂದಿದೆ ಅಂತ. ಸ್ವಲ್ಪ ಬೇಜಾರಾಯಿತು, ಮಿಸ್ ಆಯ್ತಲ್ಲ ಅಂತ ಫೀಲ್ ಆಯಿತು. ಬಟ್ ಅದ್ರ ಬಗ್ಗೆ ನೀಟ್ ಸರಿಯಾಗಿ ಗೊತ್ತಿರಲಿಲ್ಲ, ಹಂಗಾಗಿ ಈ ಥರ ಒಂದು ಮಿಸ್ಕಮ್ಯುನಿಕೇಷನ್ ಆಯ್ತಂತಲೇ ಹೇಳ್ಬೋದು. ಬಟ್ ಓಕೆ, ಬಂದರೂ ಏನು ಬೇಜಾರಿಲ್ಲ. ಅಲ್ಲಿ ಆ ಊರನ್ನ ನೋಡಿಕೊಂಡು ಅಲ್ಲಿಂದ ಬರ್ತಾ ಒಳ್ಳೆ ವ್ಯೂ ಸಿಕ್ತು, ಅದನ್ನು ಕೂಡ ಎಲ್ಲ ಹಾಗೆ ಎಂಜಾಯ್ ಮಾಡಿಕೊಂಡು ಮತ್ತೆ ನಾವು ಮದ್ದೂರು ಕಡೆ ಬಂದ್ವಿ. ನನ್ನ ಮಕ್ಕಳು ಇಲ್ಲಿ ನಾವು ಲಾಸ್ಟ್ ಟೈಮು ವರ್ಕಿಗೆ ಬಂದಾಗ ಇಲ್ಲಿ ಫಿಶ್ನ ಟೇಸ್ಟ್ ಮಾಡಿದ್ವಲ್ಲ, ಹಾಗೆ ಮಕ್ಕಳನ್ನು ಕೂಡ ಒಂದೆರಡು ಸಲ ಕರ್ಕೊಂಡ್ಬಂದಿದ್ವಿ. ಈಗ ಹಾಗೆ ಆನ್ the way ಹೋಗ್ತಿದ್ವಲ್ಲ, ಫಿಶ್ ತಿನ್ನಬೇಕು ಅಂದರು, ಹಂಗಾಗಿ ಅವ್ರಿಗೆ ಫಿಶನ್ನು ಕೊಡಿಸ್ಕೊಂಡು ಮತ್ತು ಅಲ್ಲಿಂದ ನಾವಿವಾಗ ಹೊರಡ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಸಕ್ಕರೆ ಫ್ಯಾಕ್ಟ್ರಿ ಸಿಕ್ತು. ಈ ಮಂಡ್ಯ ಮದ್ದೂರು ಸೈಡೆಲ್ಲ ಬಂತು ಅಂದರೆ ಇಲ್ಲೆಲ್ಲ ಕಬ್ಬು ಸಿಕ್ಕಾಪಟ್ಟೆ ಬೆಳೀತಾರೆ. ನೋಡ್ತಿರ್ಬೋದು ನೀವು ಎಷ್ಟು ಲಾರಿಗಳೆಲ್ಲ ನಿಂತಿದೆ ಅಂತ. ಸಕ್ಕರೆ ಫ್ಯಾಕ್ಟ್ರಿ ಮುಂದೆ ಇವೆಲ್ಲ ಒಳಗಡೆ ಹೋಗ್ತಾಯಿದ್ರು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಗೊಂಡು ಹೋಗ್ತಿದ್ರು. ಇಷ್ಟೊಂದೆಲ್ಲ ಬೆಳೆದಿದ್ದಾರ, ಎಷ್ಟು ಕಷ್ಟ ಅಲ್ವಾ ಇಷ್ಟು ಬೆಳಿಬೇಕಂದ್ರೆ. ಅದೊಂಥರ ನೋಡಿದ ತಕ್ಷಣ ಹಂಗೆ ಅನ್ನಿಸ್ತಿತ್ತು. ಮಕ್ಳಿಗೂ ಕೂಡ ಇದನ್ನೆಲ್ಲ ತೋರಿಸ್ಕೊಂಡು ಫ್ಯಾಕ್ಟ್ರಿ ಒಳಗಡೆ ಹೋಗ್ಬೋದಿತ್ತು, ಬಟ್ ಆಲ್ರೆಡಿ ಟೈಮು ಅಂತ ಫೋರ್ ತರ್ಟಿ ಫೈವ್ ಏನೋ ಆಗೋಗ್ಬಿಟ್ಟಿತ್ತು. ಮತ್ತೆ ನಾವು ರಿಟರ್ನ್ ಬರೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಆದಷ್ಟು ಬೇಗ ಅಲ್ಲಿಂದ ಹೊರಡೋಣ ಅಂತ ಹಾಗೆ ಹೊರಗಡೆಯಿಂದನೇ ನೋಡಿಕೊಂಡು ನಾವು ಅಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ. ಎತ್ತಿನ ಗಾಡಿಗಳು ಕೂಡ ಇನ್ನೂ ಬಳಸ್ತಿದ್ದಾರೆ. ಈ ಥರ ಮಂಡ್ಯ ಸೈಡ್ ಬಂದ್ವಿ ಅಂದರೆ ಆ ನೇಚರ್ನ ನೋಡೋಕ್ಕೆ, ಹಾಗೆ ಅಲ್ಲಿಯ ವೈಬ್ಸ್ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಎತ್ತಿನ ಗಾಡಿ ಎಲ್ಲ ಮಕ್ಳಿಗಂತೂ ನಮ್ಮ ಕಡೆ ನೋಡೋಕ್ಕಂತೂ ಸಿಗಲ್ಲ, ಬಟ್ ಈ ಥರ ಎಲ್ಲಾದರೂ ಹೋದಾಗ ಅಷ್ಟೇ ನೋಡ್ಕೊಂಡು ಬರಬೇಕಾಗುತ್ತೆ. ನಮಗಂತೂ ಸಿಕ್ಕಾಬಟ್ಟೆ ಇಷ್ಟ ಮಂಡ್ಯ, ಮದ್ದೂರು, ಮೈಸೂರು, ಏನೋ ಒಂದು ನಮಗೆ ಅಲ್ಲಿ ಏನೋ ನಂಟಿರ್ಬೋದು ಅಂತ ಅನಿಸುತ್ತೆ. ನಮ್ಮಮ್ಮ ಅದೇ ಹೇಳ್ತಾ ಇರ್ತಾರೆ, ಕೆಲಸ ಅಂತಲೂ ಆ ಕಡೆನೇ ಹೋಗ್ತಿರ್ತೀಯ, ಈ ಥರ ಎಲ್ಲಾದರೂ ಹೋಗ್ಬೇಕು ಅಂದರೂ ಆ ಕಡೆನೇ ಹೋಗ್ತಿರ್ತೀಯ ಅಂತ. ಅದೇನೋ ಗೊತ್ತಿಲ್ಲ ನಮಗೆ ಆ ಊರ ಮೇಲೆ ನಮಗಿರೋ ಪ್ರೀತಿನೋ ಏನೋ ಗೊತ್ತಿಲ್ಲ. ಅಲ್ಲೇ ವರ್ಕು ಕೂಡ ಸಿಗ್ತಾ ಇರುತ್ತೆ, ನಮಗೂ ಕೂಡ ಜಾಸ್ತಿ ಅಲ್ಲಿಗೆ ಹೋಗ್ಬೇಕಂತ ಅನಿಸ್ತಾ ಇರುತ್ತೆ. ಮತ್ತು ಅಲ್ಲಿ ಕಬ್ಬಿಂದು ಗದ್ದೆ ಹತ್ರ ಒಂದು ಸ್ವಲ್ಪ ಫೋಟೋ ವೀಡಿಯೋ ಎಲ್ಲ ಮಾಡಿಕೊಂಡು ಸನ್ಸೆಟ್ ಆಗ್ತಿತ್ತು, ಅದನ್ನು ಕೂಡ ಹಾಗೆ ನೋಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಈ ಒಂದು ವಿಡಿಯೋ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೆ ನೋಡಿ. ತೆಗಿಯೋವಾಗ ನಮಗೆ ಅಷ್ಟು ಗೊತ್ತಿರಲ್ಲ, ಈ ಥರ ಎಲ್ಲ ಬರುತ್ತೆ ಅಂತ. ಬಟ್ ಫೈನಲಾಗಿ ವಿಡಿಯೋ ಎಡಿಟಿಂಗ್ ಎಲ್ಲ ಆದಮೇಲೆ ಈ ಥರ ಬಂದಿತ್ತು. ತುಂಬಾ ಚೆನ್ನಾಗಿ ಬಂತು, ತುಂಬಾ ಇಷ್ಟಪಟ್ಟರು, ತುಂಬ ಲೈಕ್ಸ್ ಎಲ್ಲ ಬಂತು ವಿಡಿಯೋಗೆ. ತುಂಬಾ ಖುಷಿ ಆಯಿತು ನನಗೂ ಕೂಡ. ವಿಡಿಯೋಗೋಸ್ ವಿಡಿಯೋ ಮಾಡೋದು ಬರೀ ಲೈಕ್ಸು ಫಾಲೋ ಮಾಡಲಿ ಅಂತಲ್ಲ, ನಮ್ಮ ಒಂದು ಖುಷಿಗೆ ಹಾಗೆ ಅಲ್ಲಿಯ ಒಂದು ಮೆಮೊರಿನ ನಾವು ಈ ಥರ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಕೆ ನಂಗೆ ತುಂಬಾ ಇಷ್ಟ. ಹಂಗಾಗಿ ಅಷ್ಟೇ, ಎಲ್ಲೇ ಹೋದರೂ ಎಲ್ಲೇ ಬಂದರೂ ಅಲ್ಲಿ ಒಂದು ಮೆಮೊರಿ ನನಗೆ ನನ್ನ ಲೈಫಿಗೆ ಬೇಕು ಅಂದ್ಬಿಟ್ಟು ನಾನು ಸೇವ್ ಮಾಡಿ ಇಟ್ಕೊತಾ ಇರ್ತೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಫೈನಲಾಗಿ ನಮ್ಮ ಒಂದು ಡೇ ಔಟ್ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು, ಹಾಗೆ ನನಗೂ ಕೂಡ ಅಷ್ಟೇ ತುಂಬಾ ಖುಷಿ ಆಯಿತು. ನೀವು ಯಾರಾದರೂ ಈ ಥರ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಬೇಕಂದ್ರೆ ಖಂಡಿತ ಹೋಗಿ ಬರ್ಬೋದು. ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ನಮ್ಮೂರಿಗೆ ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಸೆವೆನ್ ಫಿಫ್ಟೀನ್ ಆಗಿತ್ತು. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕೊನೆವರೆಗೂ ವಿಡಿಯೋ ನೋಡಿದವ್ರಿಗೆಲ್ಲ thank you so much. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.